ಮಳೆಗಾಲದಲ್ಲಿ ಅತಿ ಮಳೆಯಿಂದಾಗಿ ಗಿಡಗಳ ಎಲೆಗಳೆಲ್ಲ ಕೊಳಿತಾ ಬರುತ್ತೆ. ತುಂಬ ಜಾಸ್ತಿ ಮಳೆ ಇದ್ದಾಗ ಬ್ಯಾಕ್ಟೀರಿಯಾಗಳು ಕೂಡ ತುಂಬಾ ಜಾಸ್ತಿಯಾಗಿ ಸ್ಪ್ರೆಡ್ ಆಗ್ತಾ ಇರುತ್ತೆ. ಇದು ಒಂಥರ ಬ್ಯಾಕ್ಟೀರಿಯಾದಿಂದ ಈ ಎಲೆಗಳೆಲ್ಲ ಕೊಳಿತಾ ಇರುತ್ತೆ. ಇದು ಅತಿಯಾಗಿ ಅಟ್ಯಾಕ್ ಆಯಿತು ಗಿಡಗಳಿಗೆ ಅಂತಂದರೆ ಗಿಡಗಳೇ ಸತ್ತೋಗ್ಬಿಡುತ್ತೆ, ಕಾಂಡಗಳೆಲ್ಲ ಕೊಳ್ತೋಗ್ಬಿಡುತ್ತೆ, ಬೇರುಗಳಿಗೆಲ್ಲ ಹಾಗೆ ಸ್ಪ್ರೆಡ್ ಆಗ್ತಾನೇ ಇರುತ್ತೆ. ಡೇರೆ ಗಿಡಗಳಿಗಂತೂ ತುಂಬಾ ಜಾಸ್ತಿಯಾಗಿ ಈ ಕೊಳೆ ರೋಗ ಬರುತ್ತೆ. ಮೊದಲಿಗೆ ಎಲೆ ಎಲೆ ಕೊಳಿತಾ ಬರುತ್ತೆ, ನಂತರ ಕಾಂಡ ಕೂಡ ಕೊಳೆತು ಗಿಡನೇ ಸತ್ತೋಗ್ಬಿಡುತ್ತೆ. ಅದಕ್ಕಿಂತ ಮೊದಲು ನಾವು ಮುನ್ನೆಚ್ಚರಿಕೆಯಾಗಿ ಒಂದು ಕೀಟನಾಶಕನ ಸಿಂಪಡಿಸ್ಕೊಳ್ಬೇಕಾಗತ್ತೆ. ಅದು ಯಾವುದು ಅನ್ನೋದನ್ನು ಇವತ್ತು ತಿಳಿಸ್ಕೊಡ್ತೀನಿ. ಹಾಗೆ ಯಾವೆಲ್ಲ ಗಿಡಗಳಿಗೆ ಬಳಸ್ಕೊಳ್ಬೋದು, ಯಾವ ರೀತಿ ಪ್ರಿಕಾಷನ್ನ ತೊಗೊಳ್ಬೇಕಾಗತ್ತೆ ಇದನ್ನು ಬಳಸ್ಕೊಳ್ಬೇಕಿದ್ರೆ ಅನ್ನೋದನ್ನೆಲ್ಲ ಡೀಟೇಲಾಗಿ ತಿಳಿಸ್ಕೊಡ್ತೀನಿ. ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡದೆ ಕೊನೆ ತನಕ ನೋಡಿ. ಇದು ತುಂಬಾ ಪರಿಣಾಮಕಾರಿ ಕೀಟನಾಶಕ ಇದು. ನೋಡಿ ಫ್ರೆಂಡ್ಸ್, ಯಾವ ರೀತಿ ಆಗಿಬಿಟ್ಟಿದೆ ಗಿಡಗಳೆಲ್ಲ ಅಂತ. ಈ ರೀತಿ ಕೊಳ್ತಿರುವಂಥ ಎಲೆಗಳನ್ನೆಲ್ಲ ನಾವು ತೆಗೆದುಕೊಂಡು ಒಂದು ಟಬ್ನಲ್ಲೇನಾದರೂ ಹಾಕಿಬಿಟ್ಟು ದೂರ ಎಸಿಬೇಕಾಗತ್ತೆ. ಅಲ್ಲಲ್ಲೇ ಹಾಕ್ಕೊಂಡ್ವಿ ಅಂತಾದರೆ ತುಂಬಾ ಸ್ಪ್ರೆಡ್ ಆಗ್ತಾನೆ ಇರುತ್ತೆ. ಕೆಲವೊಂದು ಗಿಡಕ್ಕಷ್ಟೇ ಈ ಕೊಳೆ ರೋಗ ಬಂದ್ಕೊಂಡಿದ್ರು ಕೂಡ ನಾವು ಅಲ್ಲಲ್ಲೇ ಏನಾದರೂ ಹಾಕ್ಬಿಟ್ವಿ ಅಂತಾದರೆ ಆಗ ಬರದೇ ಇರುವಂಥ ಚೆನ್ನಾಗಿರುವಂಥ ಗಿಡಗಳಿಗೆ ಕೂಡ ಕೀಟಗಳು ಅಟ್ಯಾಕ್ ಆಗಿಬಿಡುತ್ತೆ, ಬ್ಯಾಕ್ಟೀರಿಯಾ ಅಟ್ಯಾಕ್ ಆಗುತ್ತೆ. ಅದಕ್ಕೆ ನಾವು ಹೀಗೆ ಕೊಳ್ತಿರುವಂಥ ಎಲೆಗಳನ್ನೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊಂಡು ಬಿಡಬೇಕು. ತೆಗೆದುಬಿಟ್ಟು ಒಂದು ಟಬ್ನಲ್ಲೇನಾದರೂ ಹಾಕಿ ದೂರ ಎಸಿಬೇಕಾಗತ್ತೆ. ಡೇರೆ ಗಿಡಗಳು ತುಂಬಾ ಈ ರೋಗಕ್ಕೆ ತುತ್ತಾಗತ್ತೆ. ನಾನಿವತ್ತು ಡೇರೆ ಗಿಡಕ್ಕೆ, ಗುಲಾಬಿ ಮತ್ತು ಸೇವಂತಿಗೆಗೆ ಎಲ್ಲದಕ್ಕೂ ಸಿಂಪಡಣೆ ಮಾಡೋಣ ಈ ಕೀಟನಾಶಕನ ಅಂತ ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಗುಲಾಬಿ ಗಿಡಗಳನ್ನೆಲ್ಲ ಸ್ವಲ್ಪ ಮಳೆ ನೀರು ತಾಗೋ ಕಡೆ ಇಟ್ಕೊಂಡಿದ್ದೆ, ಅದಕ್ಕೆ ಅಷ್ಟೊಂದು ಎಲೆಗಳೆಲ್ಲ ಕೊಳ್ತಿಲ್ಲ. ಆದರೆ ಡೇರೆ ಗಿಡಗಳನ್ನು ನಾವು ಮಳೆನಲ್ಲೇ ಇಡಬೇಕಾಗಿರೋದ್ರಿಂದ ತುಂಬಾ ಕೊಳೆ ರೋಗ ಬರುತ್ತೆ. ಈಗ ನಾನು ತೋರಿಸ್ಕೊಡುವಂಥ ಕೀಟನಾಶಕ ತುಂಬಾ ಪರಿಣಾಮಕಾರಿ ಕೀಟನಾಶಕ. ಇದನ್ನು ಸ್ಪ್ರೇ ಮಾಡೋದ್ರಿಂದ ಈ ಕೊಳೆ ರೋಗ ಸಂಪೂರ್ಣವಾಗಿ ಕಂಟ್ರೋಲ್ಗೆ ಬರುತ್ತೆ. ಡೇರೆ ಗಿಡಕ್ಕಂತೂ ಹೇಳಿ ಮಾಡಿಸಿದಂತಹ ಕೀಟನಾಶಕ ಇದು. ನೋಡಿ ಫ್ರೆಂಡ್ಸ್, ಹಾಗೆ ನಾನು ಫರ್ಟಿಲೈಸರ್ನ ಡೇರೆ ಗಿಡಕ್ಕೆ ಯಾವ ರೀತಿ ಹಾಕ್ಕೊಳ್ಳೋದು ಅನ್ನೋದನ್ನು ತೋರಿಸ್ಕೊಟ್ಟಿದ್ದೀನಿ. ನೋಡಿ, ಅದನ್ನ ಹಾಕ್ಕೊಂಡು ಎಂಟು ದಿವಸ ಆಗಿದೆ, ಯಾವ ರೀತಿ ಬ್ರ್ಯಾಂಚಸ್ ಎಲ್ಲ ಬರ್ತಾ ಇದೆ ಅಂತ ನೀವೇ ನೋಡ್ಬೋದು. ತುಂಬಾ ಸಿಂಪಲ್ ಆದಂಥ ಫರ್ಟಿಲೈಸರ್ನ ಬಳಸ್ಕೊಂಡು ಡೇರೆ ಗಿಡಗಳಲ್ಲಿ ಅಧಿಕ ಹೂಗಳನ್ನು ಹೇಗೆ ಪಡ್ಕೊಳ್ಳೋದು ಅನ್ನೋದ್ರ ಬಗ್ಗೆ ಆ ವಿಡಿಯೋದಲ್ಲಿ ತಿಳಿಸ್ಕೊಟ್ಟಿದ್ದೀನಿ. ನೋಡಿ ಫ್ರೆಂಡ್ಸ್, ಇದು ಮೈಲುತುತ್ತ, ಕಾಪರ್ ಸಲ್ಫೇಟ್.
ಇದು ಅಡಿಕೆ ಮರಕ್ಕೆ ಕೊಳೆ ರೋಗಕ್ಕೆ ಹೊಡೆಯುವಂಥ ಒಂದು ಔಷಧ. ಇದು ಅನಾದಿ ಕಾಲದಿಂದ ಬಳಕೆನಲ್ಲಿದೆ. ಕೆಮಿಕಲ್ ಹೌದು, ಇದು ಕೆಮಿಕಲ್ ಅಲ್ಲ ಅಂತಲ್ಲ. ನೋಡಿ, ಇದರಲ್ಲಿ ಪಾಯ್ಸನ್ ಅಂತಲೇ ಬರ್ಕೊಂಡಿದೆ. ಅದಕ್ಕೆ ನಾವು ತುಂಬ ಕೇರ್ಫುಲ್ಲಾಗಿ ಇದನ್ನು ಬಳಸ್ಕೊಳ್ಬೇಕಾಗತ್ತೆ. ಜಾಸ್ತಿ ಪ್ರಮಾಣದಲ್ಲಿ ಬಳಸೋ ಹಾಗಿಲ್ಲ. ನೆಲಕ್ಕೆಲ್ಲ ಆದಷ್ಟು ಕಡಿಮೆ ಪ್ರಮಾಣದಲ್ಲಿ ಭೂಮಿಗೆ ತಾಗದೇ ಇರೋ ರೀತಿ ಇದನ್ನು ಸ್ಪ್ರೇ ಮಾಡ್ಕೊಳ್ಳೋದು ಒಳ್ಳೆಯದು. ಆದರೆ ನಾವು ಸಿಂಪಡಣೆ ಮಾಡಿದಾಗ ಕೆಲವೊಂದು ಡ್ರಾಪ್ ಆದರೂ ನೆಲಕ್ಕೆ ಬಿದ್ದೇ ಬೀಳುತ್ತೆ. ಅದಕ್ಕೆ ನಾವು ಡೈಲ್ಯೂಟಾಗಿ ಮಾಡಿಕೊಂಡು ಇದನ್ನು ಬಳಸ್ಕೊಳ್ಬೇಕಾಗತ್ತೆ. ಇದು ತುಂಬಾ ಹಳೆ ಕಾಲದಿಂದ ಬಳಸ್ಕೊಂಡಿರುವಂಥ ಒಂದು ಕೀಟನಾಶಕ. ಅಡಿಕೆಯ ಕೊಳೆ ರೋಗಕ್ಕೆ ಇದು ಬಳಸ್ಕೊಳ್ಳುವಂಥದ್ದು. ಇದನ್ನು ಡೇರೆ ಗಿಡಕ್ಕೆ ನಾನು ಬಳಸ್ಕೊಂಡಿದ್ದೀನಿ, ತುಂಬಾ ಚೆನ್ನಾಗಿ ವರ್ಕ್ ಆಗಿದೆ. ಹಾಗೆ ಗುಲಾಬಿ ಗಿಡಕ್ಕೆ ಕೂಡ ಬಳಸ್ಕೊಳ್ತೀನಿ, ಸೇವಂತಿಗೆ ಗಿಡಕ್ಕೆ ಕೂಡ ಬಳಸ್ಕೊಂಡಿದ್ದೀನಿ. ತುಂಬ ಸೆನ್ಸಿಟಿವ್ ಗಿಡಗಳಿಗೆ ಇದನ್ನು ಬಳಸೋ ಹಾಗಿಲ್ಲ. ಡೇರೆ ಗಿಡಕ್ಕೂ ಅಷ್ಟೇ ನಾನು ತುಂಬ ಕಡಿಮೆ ಪ್ರಮಾಣದಲ್ಲಿ ಇದನ್ನು ಬಳಸ್ಕೊಳ್ತಾ ಇದ್ದೀನಿ. ಒಂದು ಐದು ಲೀಟ್ರ್ ನೀರಿಗೆ ನೋಡಿ ಫ್ರೆಂಡ್ಸ್, ಇಷ್ಟು ತೊಗೊಂಡಿದ್ದೀನಿ. ಅರ್ಧ ಚಮಚ, ಚಿಕ್ಕ ಚಮಚದಲ್ಲಿ ಅರ್ಧ ಚಮಚ, ಒಂದು ಐದು ಗ್ರಾಮ್ ಇರ್ಬೋದು ಅಷ್ಟೇ. ಐದು ಲೀಟ್ರ್ ನೀರಿಗೆ ಇದನ್ನು ನಾನು ಕರಡ್ಕೊಳ್ತೀನಿ. ಮೊದಲೆಲ್ಲ ಇದು ಕ್ರಿಸ್ಟಲ್ ಫಾರ್ಮ್ನಲ್ಲಿ ಬರ್ತಾಯಿತ್ತು, ಈಗ ಪೌಡ್ರ್ ರೂಪದಲ್ಲಿ ಬರ್ತಾಯಿದೆ. ಇದನ್ನು ನಾವು ಸಿಂಪಡಣೆ ಮಾಡೋದ್ರಿಂದ ಗಿಡಗಳಿಗೆ ಬೇರೆ ಬೇರೆ ರೀತಿ ಕೀಟಗಳು ಕೂಡ ಬಾಧೆ ಕೊಡೋದು ಸ್ವಲ್ಪ ಕಡಿಮೆ ಆಗುತ್ತೆ. ಇದಕ್ಕೆ ತುಂಬ ಡೈಲ್ಯೂಟಾಗಿ ಮಾಡ್ಕೊಂಡಿರ್ತೀವಲ್ಲ, ಗಿಡಗಳಿಗೆಲ್ಲ ಮಳೆ ಬರ್ತಾ ಇರೋದ್ರಿಂದ ಅಂಟ್ಕೊಳ್ಳೋದು ಕಷ್ಟ ಆಗಿಬಿಡುತ್ತೆ. ಅದಕ್ಕೆ ಸುಣ್ಣನ ಮಿಕ್ಸ್ ಮಾಡ್ಕೊಳ್ತಾರೆ. ನೋಡಿ ಫ್ರೆಂಡ್ಸ್, ಈ ಸುಣ್ಣನ ನಾನು ತೊಗೊಂಡಿದ್ದೀನಿ. ಇದನ್ನು ನಾವು ಪಾಟಿಂಗ್ ಮಿಕ್ಸ್ ಕೂಡ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಭೂಮಿಗೆ ಸೇರಿಸೋದ್ರಿಂದ ಯಾವುದೇ ರೀತಿ ಹಾನಿಯಾಗಲ್ಲ. ಇದನ್ನು ನಾನು ಮೈಲು ತುತ್ತನ ಎಷ್ಟು ತೊಗೊಂಡಿದ್ದೀನಿ ನೋಡಿ, ಅದಕ್ಕಿಂತ ಒಂದು ಎರಡರಿಂದ ಮೂರು ಗ್ರಾಮ್ ಜಾಸ್ತಿ ತೊಗೊಂಡಿರ್ಬೋದು. ಇದನ್ನು ಹಾಕೋದ್ರಿಂದ ಯಾವುದೇ ರೀತಿ ಹಾನಿ ಇಲ್ಲ. ಆದರೆ ತುಂಬ ಹಾಕ್ಕೊಳ್ಬಾರ್ದು. ತುಂಬ ಹಾಕ್ಕೊಂಡ್ಬಿಟ್ರೆ ಗಿಡಗಳ ಎಲೆಗಳೆಲ್ಲ ಸುಟ್ಟೋಗೋ ಚಾನ್ಸಸ್ ಕೂಡ ಇರ್ಬೋದು. ಯಾಕಂತಂದರೆ ಸೆನ್ಸಿಟಿವ್ ಗಿಡಗಳೆಲ್ಲ ಎಲೆಗಳ ಮೇಲೆ ಸಿಂಪಡಣೆ ಮಾಡಿದಾಗ ಕೆಲವೊಂದು ಕೀಟನಾಶಕಗಳನ್ನೆಲ್ಲ ಎಲೆಗಳೆಲ್ಲ ಸುಟ್ಟಾಗ ಆಗ್ಬಿಡತ್ತೆ. ಅದಕ್ಕೆ ನಾವು ಈ ಕೀಟನಾಶಕನ ಸ್ಪ್ರೇ ಮಾಡಬೇಕಿದ್ರೆ ಆಗಾಗ ಮಳೆ ಬರ್ತಾ ಇರುತ್ತಲ್ಲ, ಆ ಟೈಮ್ನಲ್ಲೇ ಸ್ಪ್ರೇ ಮಾಡ್ಕೊಳ್ಬೇಕಾಗತ್ತೆ. ಈ ಕೀಟನಾಶಕನ ಸಿಂಪಡಿಸಿದ ಮೇಲೆ ಹತ್ತರಿಂದ ಹದಿನೈದು ನಿಮಿಷ ಮಳೆ ಬರದೇ ಇದ್ದರೆ ಸಾಕಾಗತ್ತೆ. ನಂತರ ಮಳೆ ಬಂದರೂ ಕೂಡ ಯಾವುದೇ ರೀತಿ ಸಮಸ್ಯೆ ಇಲ್ಲ, ಗಿಡಕ್ಕೆಲ್ಲ ಇದು ಅಂಟ್ಕೊಂಡು ಬಿಡತ್ತೆ. ನೋಡಿ ಫ್ರೆಂಡ್ಸ್, ಇಷ್ಟು ಡೈಲ್ಯೂಟಾಗಿ ಮಾಡ್ಕೊಳ್ಬೇಕಾಗತ್ತೆ. ಅಡಿಕೆ ಗಿಡಕ್ಕೆ ಸಿಂಪಡಿಸುವಾಗ ಇನ್ನೂ ಜಾಸ್ತಿ ಕಾನ್ಸಂಟ್ರೇಟೆಡನ್ನು ಆಗಿ ಮಾಡ್ಕೊಂಡಿರ್ತಾರೆ. ನಾವು ಡೇರೆ ಗಿಡಗಳಿಗೆ ಅಥವಾ ಬೇರೆ ಗಿಡಗಳಿಗೆಲ್ಲ ಈ ರೀತಿ ಡೈಲ್ಯೂಟ್ ಆಗಿಯೇ ಮಾಡ್ಕೊಳ್ಬೇಕಾಗತ್ತೆ. ನೋಡಿ, ಈ ರೀತಿ ಮಾಡ್ಕೊಂಡಿದ್ದೀನಿ ನಾನು. ಇದನ್ನು ತುಂಬ ಬಿಸಿಲಿರುವಾಗ ಸಿಂಪಡಿಸೋದು ಬೇಡ.
ಆಗಾಗ ಒಂದೊಂದು ಮಳೆ ಬರ್ತಾ ಇರುತ್ತಲ್ಲ, ಆಗ ಈ ರೀತಿ ಎಲೆಗಳ ಮೇಲೆಲ್ಲ ಸಿಂಪಡಿಸ್ಕೊಳ್ಬೇಕು. ತುಂಬ ಚೆನ್ನಾಗಿ ವರ್ಕ್ ಮಾಡುತ್ತೆ. ಈ ಕೀಟನಾಶಕನ ನಾವು ಒಮ್ಮೆ ಸ್ಪ್ರೇ ಮಾಡಿದ ಮೇಲೆ ಇಪ್ಪತ್ತರಿಂದ ಇಪ್ಪತ್ತೈದು ದಿವಸದ ನಂತರ ನಾವು ಇದನ್ನು ಮತ್ತೆ ಸ್ಪ್ರೇ ಮಾಡಬೇಕು. ಅದಕ್ಕೂ ಮೊದಲು ಸ್ಪ್ರೇ ಮಾಡೋದಕ್ಕೆ ಹೋಗಬಾರ್ದು. ಅಲ್ಲಿ ತನಕನೂ ಇದ್ರ ಪವರ್ ಇರುತ್ತೆ. ನೀರ್ಸೋನೆ ಗಿಡಗಳಂತಹ ಸೆನ್ಸಿಟಿವ್ ಗಿಡಗಳಿಗೆಲ್ಲ ನಾನು ಇದನ್ನು ಸ್ಪ್ರೇ ಮಾಡಲ್ಲ. ಹಾಗೆ ನಾನು ನನ್ನ ಹಿಂದಿನ ವಿಡಿಯೋಗಳಲ್ಲಿ ಮತ್ತೊಂದು ಫಂಗಿಸೈಡ್ನ ಯಾವ ರೀತಿ ಯೂಸ್ ಮಾಡ್ಕೊಳ್ಳೋದು ಅನ್ನೋದನ್ನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಅದರ ಲಿಂಕನ್ನು ಕೂಡ ಎಂಡ್ ಕಾರ್ಡಲ್ಲಿ ಹಾಕಿರ್ತೀನಿ, ಯಾರಾದರೂ ಬೇಕಾದರೆ ನೋಡ್ಕೊಳ್ಬೋದು. ಡೇರೆ ಗಿಡಗಳಿಗೆ ಮತ್ತು ಬೇರೆ ಗಿಡಗಳಿಗೆ ಕೂಡ ಅದನ್ನು ಸಿಂಪಡಿಸ್ಕೊಳ್ಬೋದು. ಡೇರೆ ಗಿಡಗಳ ಬಗ್ಗೆ ತುಂಬಾ ವಿಡಿಯೋಗಳಿದೆ ನನ್ನ ಚಾನಲಲ್ಲಿ, ದಯವಿಟ್ಟು ಯಾರಾದರೂ ನೋಡಿಲ್ಲ ಅಂತಂದರೆ ಇಂಟ್ರೆಸ್ಟ್ ಇದ್ದರೆ ನೋಡ್ಬೋದು. ನೋಡಿ, ಗುಲಾಬಿ ಗಿಡಗಳಿಗೆ ಕೂಡ ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಹಾಗೆ ತುಂಬ ಚಿಕ್ಕ ಗಿಡಗಳು ಕೂಡ ಕೆಲವೊಮ್ಮೆ ಕೊಳಿತಾ ಇರುತ್ತೆ, ಅವುಗಳಿಗೆ ಕೂಡ ಸ್ಪ್ರೇ ಮಾಡಿದ್ದೀನಿ. ಡೇರೆ ಗಿಡಗಳಿಗಷ್ಟೇ ಸ್ಪ್ರೇ ಮಾಡಿದ್ದೀನಿ, ತುಂಬ ಚಿಕ್ಕ ಗಿಡಗಳಿಗೆ. ಹಾಗೆ ಸೇವಂತಿಗೆ ಗಿಡಗಳಲ್ಲಿ ಕೂಡ ಕೆಲವೊಮ್ಮೆ ಎಲೆಗಳೆಲ್ಲ ಸ್ವಲ್ಪ ಕೊಳಿತಾ ಇರುತ್ತೆ, ಅವುಗಳಿಗೆ ಕೂಡ ನಾನು ಸ್ಪ್ರೇ ಮಾಡ್ಕೊಂಡಿದ್ದೀನಿ. ಇದು ತುಂಬಾ ಪವರ್ಫುಲ್ ಆಗಿರುವಂಥ ಕೆಮಿಕಲ್ ಪೆಸ್ಟಿಸೈಡ್ ಇದು. ಇದನ್ನು ಮಳೆಗಾಲದಲ್ಲಿ ಯೂಸ್ ಮಾಡ್ಕೊಳ್ಬೋದು, ಬಾಕಿ ಟೈಮ್ನಲ್ಲಿ ಯೂಸ್ ಮಾಡ್ಕೊಳ್ಳೋ ಹಾಗಿಲ್ಲ. ಆರ್ಗ್ಯಾನಿಕ್ ಆಗಿರುವಂಥ ಪೆಸ್ಟಿಸೈಡ್ಗಳನ್ನು ಕೂಡ ನಾನು ಆಲ್ರೆಡಿ ತುಂಬಾ ಶೇರ್ ಮಾಡಿದ್ದೀನಿ. ಫರ್ಟಿಲೈಸರ್ಗಳನ್ನು ಕೂಡ ಶೇರ್ ಮಾಡಿದ್ದೀನಿ. ದಾಸವಾಳ ಗಿಡಗಳಿಗೆಲ್ಲ ಸ್ಪ್ರೇ ಮಾಡುವಂಥದ್ದು ತುಂಬಾ ಶೇರ್ ಮಾಡಿದ್ದೀನಿ ಗಾರ್ಡನಿಂಗ್ ವೀಡಿಯೋಸ್ಗಳನ್ನೆಲ್ಲ. ಯಾರಾದರೂ ಇಂಟ್ರೆಸ್ಟ್ ಇದೆ ಅಂತಾದರೆ ನೋಡಿ. ಕೊಳೆ ರೋಗವನ್ನು ತುಂಬ ಸುಲಭವಾಗಿ ಈ ಪೆಸ್ಟಿಸೈಡ್ನ ಸ್ಪ್ರೇ ಮಾಡೋದ್ರ ಮೂಲಕ ನಾವು ಕಂಟ್ರೋಲ್ ಮಾಡ್ಕೊಳ್ಬೋದು. ಇದು ಕೆಮಿಕಲ್ ಪೆಸ್ಟಿಸೈಡ್ ಆಗಿರೋದ್ರಿಂದ ದಯವಿಟ್ಟು ಯಾವುದೇ ರೀತಿ ತರಕಾರಿ ಗಿಡಗಳಿಗೆ ಸಿಂಪಡಿಸಬೇಡಿ. ಹೂವಿನ ಗಿಡಗಳಿಗಾದರೆ ಪರವಾಗಿಲ್ಲ. ನಾವು ಸೇವಿಸುವಂಥ ಆಹಾರಗಳಿಗೆ ಕೆಮಿಕಲ್ ಕೀಟನಾಶಕವನ್ನು ನಾವು ಯಾವುದೇ ಕಾರಣಕ್ಕೂ ಸ್ಪ್ರೇ ಮಾಡ್ಕೊಳ್ಬಾರ್ದು. ಗುಲಾಬಿ ಗಿಡಗಳಿಗೆ ಮಳೆಗಾಲದಲ್ಲಿ ಹಾಕಬಹುದಾದಂತಹ ಮೂರು ಅತ್ಯುತ್ತಮ ಗೊಬ್ಬರಗಳನ್ನು ನಾನು ಆಲ್ರೆಡಿ ಶೇರ್ ಮಾಡಿದ್ದೀನಿ. ಯಾರಿಗಾದರೂ ಬೇಕಾದರೆ ನೋಡ್ಬೋದು. ಈ ವಿಡಿಯೋ ನಿಮಗೆಲ್ಲ ಇಷ್ಟ ಆದರೆ ದಯವಿಟ್ಟು ಒಂದು ಲೈಕ್ ಮಾಡಿ, ಇನ್ಫಾರ್ಮೇಟಿವ್ ಅನಿಸಿದ್ರೆ ಶೇರ್ ಮಾಡಿ. ಏನಾದರೂ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮೂಲಕ ಕೇಳಿ, ನನಗೆ ತಿಳಿದಿರೋದನ್ನು ತಿಳಿಸ್ಕೊಡ್ತೀನಿ. ಯಾರಾದರೂ ಹೊಸಬರು ಭೇಟಿ ನೀಡಿದ್ದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.